ನಮಸ್ತೆ ವೀಕ್ಷಕರೇ, ನಾನು Mythili. Mythili ಮಿರಾಕಲ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ವರ್ಷ ಭವಿಷ್ಯವನ್ನು ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ತಾರು ಗುರು ಬದಲಾವಣೆ ಯಾವ್ಯಾವ ರಾಶಿ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರ್ತಾನೆ ಅಂತ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಎಲ್ಲಾ ಗ್ರಹಗಳು ಚಂದ್ರ ಎರಡು ದಿನಕ್ಕೊಮ್ಮೆ ಚೇಂಜ್ ಆಗ್ತಾನೆ. ಮತ್ ಶನಿ ಮೀನರಾಶಿಯಲ್ಲೇ ವರ್ಷ ಪೂರ್ತಿ ಇರ್ತಾರೆ. ರಾಹು ಗ್ರಹನು ಅದೇ ರಾಶಿಯಲ್ಲೇ ಇರ್ತಾರೆ, ಕುಂಭ ರಾಶಿಯಲ್ಲೇ, ಅದೇನು ಚೇಂಜ್ ಆಗೋದಿಲ್ಲ. ಮತ್ ಕೇತು ಗ್ರಹನು ಅಷ್ಟೇ ಸಿಂಹ ರಾಶಿಯಲ್ಲೇ ಇರ್ತಾರೆ. ಈ ನಾಲ್ಕು ಗ್ರಹ, ಮೂರು ಗ್ರಹಗಳು ಯಾವುದು ಚೇಂಜ್ ಅಲ್ಲ. ಗುರು ಮಾತ್ರ ಜೂನ್ ಎರಡನೇ ತಿಂಗಳ ಎರಡನೇ ತಾರೀಕು ನಂತರ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬದಲಾವಣೆ ಆಗುತ್ತೆ. ಮೊದಲಿಗೆ ಮೇಷರಾಶಿ ಎರಡ್ ಸಾವಿರದ ಇಪ್ಪತ್ತಾರು ಹೇಗಿದೆಯಪ್ಪ ಅಂತಂದ್ರೆ, ತುಂಬಾ ಸ್ವಲ್ಪ ಹೆಂಗೆ ಅಂದ್ರೆ ತುಂಬಾ ಕಷ್ಟ ನಿಮ್ಗೆ, ಹಣಕಾಸಿಂದಾಗ್ಲಿ ಕೆಲ್ಸದಲ್ಲಾಗ್ಲಿ ಒತ್ತಡ, ಪ್ರತಿ ಒಂದಕ್ಕೂ ನಿಮ್ಗೆ ಎಷ್ಟು ಕಷ್ಟ ಅಂದ್ರೆ ಅಷ್ಟು ಕಷ್ಟ ಆಗಿರುತ್ತೆ. ಆದ್ರೆ ಜನವರಿ ಫೆಬ್ರವರಿಯಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಉಸಿರಾಡ್ಬೋದು. ಯಾಕೆಂದ್ರೆ ರಾಷ್ಟ್ರಾಧಿಪತಿ ಕುಜ ಒಂಬತ್ತನೇ ಮನೆಯಲ್ಲಿ ಗುರುಗ್ರಹದ ಮನೆಯಲ್ಲಿ ಇರ್ತಾನೆ, ವಾಸ ಮಾಡ್ತಾ ಇರ್ತಾನೆ. ಮತ್ ರವಿ ಶುಕ್ರ ಎಲ್ಲಾರು ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ಒಂದೆರಡು ತಿಂಗಳುಗಳ ಕಾಲ ಪರವಾಗಿಲ್ಲ ನಿಮ್ಗೆ ಮೇಷರಾಶಿಯವರಿಗೆ. ಐದನೇ ಮನೆಯಲ್ಲಿ ಕೇತು ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟ. ಯಾಕೆ ಅಂತಂದ್ರೆ ಇನ್ನೇನ್ ಎಕ್ಸಾಮ್ ಮಾರ್ಚ್ ಏಪ್ರಿಲ್ ನಲ್ಲಿ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ನೀವು ಇವತ್ತಿಂದನೇ ಪ್ರಯತ್ನ ಪಟ್ರೆ, ಜನವರಿ ತಿಂಗಳಿಂದನೇ ಪ್ರಯತ್ನ ಪಟ್ರೆ ಎಕ್ಸಾಮ್ ನಲ್ಲಿ ಏನಂತ ಕಷ್ಟ ಆಗಲ್ಲ. ನೀವೇನ್ ಅನ್ಕೊಂಡಿರ್ತೀರೋ ಅಷ್ಟು ಮಾರ್ಕ್ಸ್ ನ ತೆಗಿಬೋದು. ಅದೇ ನೀವು ಲಾಸ್ಟ್ ನಲ್ಲಿ ಅನ್ಕೊಂಡ್ರೆ ಅದ್ ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತಿಂದನೇ ಪ್ರಯತ್ನ ಪಡಿ. ಗುರುಗ್ರಹ ಬಂದು ನಿಮ್ಗೆ ಮಿಥುನ ರಾಶಿಯಿಂದ ಕಟಕಕ್ ಬಂದ್ಮೇಲೆ ಈ ಮೇಷ ರಾಶಿಯವ್ರಿಗೆ ಸ್ವಲ್ಪ ಅನ್ಕೊಂಡಿದ್ ಕೆಲ್ಸ ಎಲ್ಲ ಯಾವ್ದಾವ್ದು ನಿಂತಿರುತ್ತೆ, ಕೆಲ್ಸ ಕಾರ್ಯಗಳು ಆಗ್ತಾ ಇರುತ್ತೆ. ಮತ್ ಕೆಲ್ಸದಲ್ಲಿ ಪ್ರಮೋಷನ್ ಇಲ್ಲ, ಎಷ್ಟೋ ಜನ ಕೆಲ್ಸಕ್ಕೆ ಹೋಗ್ತಾ ಇರಲ್ಲ ಪಾಪ, ಕೆಲ್ಸ ಬಿಟ್ಟು ಮನೆಯಲ್ಲಿ ಇರ್ತೀರಾ ನೀವುಗಳು. ಇನ್ನು ಇಂಕ್ರಿಮೆಂಟ್ ಇರಲ್ಲ, ಈ ಕೆಲ್ಸದಿಂದ ಯಾವಾಗಪ್ಪ ಬಿಟ್ಟು ಬೇರೆ ಕೆಲ್ಸಕ್ಕೆ ಸೇರ್ತೀನಿ ಅಂತ ಇರ್ತೀರಾ. ಅಂತವ್ರಿಗೆಲ್ಲ ಏನಪ್ಪಾ ಅಂತಂದ್ರೆ ಗುರುಗ್ರಹ ಒಂಬತ್ತನೇ ಮನೆ ಅಂದ್ರೆ ತನ್ನ ಮನೆಯಿಂದ ನಿಮ್ಮ ಒಂಬತ್ತನೇ ಮನೆಯನ್ನ ನೋಡೋದ್ರಿಂದ ಕೆಲ್ಸದಲ್ಲಿ ನಿಮ್ಗೆ ಆ ಅಭಿವೃದ್ಧಿ ಇರುತ್ತೆ, ಒಂದ್ ಪ್ರಮೋಷನ್ ಸಿಗುತ್ತೆ, ಇಂಕ್ರಿಮೆಂಟ್ ಸಿಗುತ್ತೆ. ಏನಾದ್ರೂ ಕೆಲ್ಸದಲ್ಲಿ ಬದಲಾವಣೆ ಮಾಡ್ಬೇಕು ಅಂತಂದ್ರೆ ಕೆಲ್ಸದಲ್ಲಿ ಬದಲಾವಣೆನ ಮಾಡ್ತೀರಾ ನೀವು. ಯಾರೆಲ್ಲ ಮೇಷರಾಶಿಯವ್ರಿಗೆ ಕೆಲ್ಸದಲ್ಲಿ ಒತ್ತಡ ಇರುತ್ತೆ, ಈ ನವ ಈ ಜೂನ್ ಎರಡರ ನಂತರ ನಿಮ್ಗೆ ಕೆಲ್ಸದಲ್ಲಿ ಯಾವುದೇ ರೀತಿಯಾದ ಕಿರಿಕಿರಿ ಇರಲ್ಲ. ಮತ್ತೆ ಯಾರಾದ್ರೂ ಬೋರ್ ತೆಗಿಸ್ಬೇಕು, ಮನೆ ಕಟ್ಟಿಸ್ಬೇಕು ಅಂತ ಇರ್ತೀರಾ, ಅವರು ಜೂನ್ ಎರಡನೇ ತಾರೀಕು ನಂತರ ಮಾಡಿದ್ರೆ, ಯಾಕೆಂದ್ರೆ ಕಟಕ ರಾಶಿಯಲ್ಲೇ ಗುರು ಇರೋದ್ರಿಂದ ಅದು ನೀರಿನ ರಾಶಿ ಆಗಿರುತ್ತಲ್ವಾ, ಬೋರ್ ಹಾಕಿಸ್ದಾಗ ನೀರ್ ತುಂಬಾ ಚೆನ್ನಾಗ್ ಬರುತ್ತೆ ನಿಮ್ಗೆ.
ಏನಿದ್ರು ಜೂನ್ ಎರಡರ ನಂತರ ನೀವು ಮಾಡಿ. ಮತ್ತೆ ಇವರಿಗೆ ಏನಪ್ಪಾ ನಿಮ್ಗೆ ಪರಿಹಾರ ಮೇಷರಾಶಿಯವರಿಗೆ ಅಂತಂದ್ರೆ, ನೀವು ಶನಿ ಹನ್ನೆರಡನೇ ಮನೆಯಲ್ಲಿ, ಹತ್ತನೇವನು ಬಂದು ಹನ್ನೆರಡನೇ ಮನೆಯಲ್ಲಿ ಇರೋದ್ರಿಂದ ಕೆಲ್ಸದಲ್ಲಿ ನಿಮ್ಗೆ ವ್ಯಯ ಇರುತ್ತೆ. ಅಂದ್ರೆ ನೀವು ಇನ್ನೂ ಒಂದು ಒಂದೂವರೆ ವರ್ಷಗಳ ಕಾಲ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪ್ರತಿ ಮಂಗಳವಾರ ಅಥವಾ ಶನಿವಾರ ಅರ್ಚನೆಯನ್ನ ಮಾಡಿಸಿ, ಆಂಜನೇಯನಿಗೆ ಅರ್ಚನೆಯನ್ನ ಮಾಡಿಸಿ ಒಂದ್ ಆದಷ್ಟು ತುಳಸಿಯನ್ನ ಕೊಟ್ಟು ಒಂದೆರಡು ಆದ್ರೆ ದೀಪವನ್ನು ಹಚ್ತಾ ಬನ್ನಿ, ಎಳ್ಳೆಣ್ಣೆ ದೀಪವನ್ನ ಹಚ್ತಾ ಬನ್ನಿ. ಕಾಲಕ್ರಮೇಣ ನಿಮ್ಗೆ ಶನಿ ಪ್ರಭಾವ ಕಮ್ಮಿ ಆಗುತ್ತೆ. ಇದು ಒಂದು ಮೇಷರಾಶಿಯ ಎರಡ್ ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ.